ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಹೊಸ ವಿಡಿಯೋಕ್ಕೆ ಈ ವಿಡಿಯೋ ಒಳಗೆ ನಾವು ಮಾರ್ಕಾಪುರಂ ರೋಡ್ ಅಂದ್ರೆ ಮಾರ್ಕಾಪುರಮಿಂದ ಶ್ರೀಶೈಲಮಕ್ಕೆ ಬಸ್ ಜರ್ನಿ ಮಾಡತ್ತೀವಿ ರೀ. ಅದು A P S R T C express bus ಒಳಗೆ. ಇದು ಜರ್ನಿ ಹೆಂಗಿರುತ್ತೆ, ಕಾಸ್ಟ್ ಎಷ್ಟು, ಮತ್ತು ನೀವು ಹೆಂಗೆ ಹೆಂಗೆ ಹೋಗ್ಬೋದು ಶ್ರೀಶೈಲಮಕ್ಕೆ ಬಸ್ ಒಳಗೆ. ಯಾಕಂದ್ರೆ ರೈಲ್ವೆ ಕನೆಕ್ಟಿವಿಟಿ ಬರೀ ನಿಮ್ಗೆ ಮಾರ್ಕಾಪುರ ಮಟ್ಟ ಸಿಗುತ್ತೆ ರೀ. ಮಾರ್ಕಾಪುರಮಿಂದ ಶ್ರೀಶೈಲಕ್ಕೆ ಹೆಂಗೆ ಹೋಗ್ಬೋದು ಅಂತೇಳಿ ಫುಲ್ ಈ ವಿಡಿಯೋ ಒಳಗೆ ತೋರ್ಸೀನಿ. ಈ ಫಸ್ಟ್ ನಮ್ಮ ಚಾನಲ್ ಒಳಗಿಂದ ಬಸ್ ಜರ್ನಿ ವಿಡಿಯೋ ರೀ. ಹೆಂಗೆ ಅನಿಸ್ತ ಅಂತ ಹೇಳೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಮಾರ್ಕಾಪುರಮಿಂದ. ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನೀಗದನ್ರಿ ಮಾರ್ಕಾಪುರಂ ಬಸ್ ಸ್ಟ್ಯಾಂಡ್ ಒಳಗೆ. ಮಾರ್ಕಾಪುರಂಗೆ ಹೆಂಗೆ ಬಂದೆ ಅಂತೇಳಿ ನೀವು ಮುನ್ ನಾಳೆ ವಿಡಿಯೋದಾಗ ನೋಡ್ತೀರಿ. ನಂದು R C D inside it train vlog channel ಒಳಗೆ. ಈಗ ನಾನು ಅದನ್ರಿ ಇಲ್ಲಿ ಮಾರ್ಕಾಪುರಂ ಒಳಗೆ ಶ್ರೀಶೈಲಂ ಬಸ್ ನಿಂತೈತಿ, ಬಟ್ ಇದು ಹೋಗುತ್ತಿಲ್ಲ ಗೊತ್ತಿಲ್ಲ. ನಾವು ಈಗ ಹೊಂಟನ್ರಿ ಶ್ರೀಶೈಲಮ್ಮಕ್ಕೆ. ನೀವು ಆ ವಿಡಿಯೋ ಒಳಗೆ ನೋಡ್ತೀರಿ ಪೂರ್ತಿ ನಾನು ಹೆಂಗೆ ಹೆಂಗೆ ಬಂದೆ ಏನೇನಿಲ್ಲ ಅಂತೇಳಿ. ಈಗ ಶ್ರೀಶೈಲಮ್ಗೆ ಹೋಗೋದು ಹೆಂಗೆ ಅಂತೇಳಿ ತೋರಿಸ್ಕೊಡೋದನ್ನ ಬರ್ರಿ ಹೋಗೋಣ ಅಂತ. ಎಂಟು ಗಂಟೆಗೆ ಬಸ್ ಐತಿ. ಪ್ರದೇಶ A P S R T C ಒಳಗೂ ನಿಮ್ಗೆ ಭಾಳ ಥರದ ಬಸ್ಗಳು ನೋಡೋಕೆ ಸಿಗ್ತಾವೆ ರೀ. ಸೂಪರ್ ಲಕ್ಸರಿ, ಅಲ್ಟ್ರಾ ಡೆಲೆಕ್ಸ್, ಪಲ್ಲೆ ವೆಲಗು, ಎಕ್ಸ್ಪ್ರೆಸ್ ಮತ್ತು ಎ ಸಿ ಬಸ್ಸಸ್ಗಳು ನಿಮ್ಮೇನೋ ಅಮ್ ಅಮೃತ ವರ್ಷ ಏನೇನೋ ಅದಾವೆ ರೀ. ಹೇಳ್ತೇನೆ ನಾನು ನಿಮ್ಗೆ ಹೋಗ್ಕೊಂತ. ನಿಮ್ಗೆ ಬೆಸ್ಟ್ ಕಮ್ಮಿ ಕಾಸ್ಟ್ ಒಳಗೆ ಹೋಗ್ಬೇಕಂದ್ರೆ ಇದು ಪಲ್ಲೆ ವೆಲಗು ಐತಲ್ಲ ರೀ, ಇದಕ್ಕೆ ಹೋಗ್ಬೋದು ನೀವು. ನಾನು ಯೋಚನೆ ಮಾಡತ್ತೀನಿ ಇದಕ್ಕೆ ಹೋಗ್ಬಿಡ್ಲ ಅಂತೇಳಿ. ಇದು ಪಲ್ಲೆ ವೆಲಗು ಬಂದ್ಬಿಟ್ಟು ಆರ್ಡಿನರಿ ಬಸ್ ರೀ, ಎಲ್ಲ ಕಡೆ ತರ್ಪ್ಕೊಂತ ಹೋಗುತ್ತೆ. ಅದಕ್ಕೆ ಎಕ್ಸ್ಪ್ರೆಸ್ ಬಸ್ ಹೆಂಗಪ್ಪ ಅಂದ್ರೆ ಒಂದೇ ಸ್ಟಾಪ್ ಇರುತ್ತೆ. ಇಲ್ಲಿ ಬಿಟ್ರೆ ಡೈರೆಕ್ಟ್ ದೋರ್ನಾಲ್ ಸ್ಟಾಪ್ ಇರುತ್ತೆ. ಬಟ್ ಅದು ರಶ್ ಗಿಶ್ ಇತ್ತಂದ್ರೆ ಅದು ಪ್ರಾಬ್ಲಮ್. ಕೇಳ್ತೀನಿ, ಇಲ್ಲಾಂದ್ರೆ ಇದನ್ನು ಹತ್ತೋದು ಯೋಚನೆ ಮಾಡ್ತೀನಿ, ನಿಮ್ಗೆ ಹೇಳ್ತಂತ ನೋಡ್ರಿ. ನೋಡ್ರಿ ಇದು ನಮ್ದು ಶ್ರೀಶೈಲಂ ಎಕ್ಸ್ಪ್ರೆಸ್ ಬಸ್. ಹತ್ತು ನೋಡಂಬರ್ರಿ, ಸೀಟ್ ಗೀಟ್ ಅದಾವ ಇಲ್ಲ ನಿಂತಾರ್ರಿ ಈಗ ಮಂದಿ. ಆ ಬಸ್ ಫುಲ್ ಆಗಿದ್ದಕ್ಕೆ ಬಿಟ್ಟಿವ್ರಿ. ನೀವೇನ್ರ ಕಮ್ಮಿ ಕಾಸ್ಟ್ ಒಳಗೆ ಹೋಗ್ಬೇಕಂದ್ರೆ ಬಜೆಟ್ ಫ್ರೆಂಡ್ಲಿ ಟ್ರಿಪ್ಪಿಗೆ ಪಲ್ಲೆ ಒಳಗೂ ಬೆಸ್ಟ್ ರೀ. ನಾನು ಯಾಕೋ ಆತಿಲ್ಪ ಅದಕ್ಕಂದ್ರೆ ಅದು ಫುಲ್ ಲೋಕಲ್ ಪ್ಯಾಸೆಂಜರ್ಸ್ ಹತ್ತಾರಲ್ರಿ, ಅದಕ್ಕೆ ಒನ್ ಟೈಪ್ ಒನ್ ಟೈಪ್ ಆಗತ್ತೆ. ಅದಕ್ಕೆ ಮತ್ತು ಅದು ಎಲ್ಲ ಕಡೆ ತರ್ಬ್ಕೊಂತ ಹೋಗುತ್ತೆ. ಮತ್ತು ನಾವು ಅಷ್ಟೇ ಕಮ್ಮಿ ಟೈಮ್ದಾಗ ಬಂದವರು ಬ ಜಲ್ದಿ ಹೋಗಿ ಜಲ್ದಿ ವಾಪಸ್ ಬರ್ಬೇಕಂತ ಅದೇವಿ. ಅದ್ರ ಸಂಬಂಧ ಈ ಬಸ್ ಬಿಟ್ಟಿವಿ. ನಿಮ್ಗೆ ಏನಾರ ಟೈಮ್ ಇತ್ತಂದ್ರೆ ಆರಾಮಿತ್ತು ಹೋಗ್ಬೋದು. ಭಾಳ ಏನು ಲೇಟ್ ಹೋಗಲ್ರಿ ಇದು, ಅರ್ಧ ತಾಸು ತಾಸು ಲೇಟ್ ಹೋಗ್ತಾನ ಅಷ್ಟೇ. ಮತ್ತು ನೀವು ಆಂಧ್ರ ಪ್ರದೇಶ ಒಳಗೆ ಎಲ್ಲರ ಅದೇ ರೀ, ನಿಮ್ಗೆ ಏನಾರ ಬಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದ್ರೆ ಎಲ್ಲಿದಾರ A P S R T C ಅಂತ ಒಂದು ಆ್ಯಪ್ ಐತ್ರಿ. ಅದ್ರೊಳಗೆ ಬಂದು search for buses between two locations ಅಂತ ಹೇಳಿ ಹೊಡೆದ ನೀವು ಇಲ್ಲಿ ಚೆಕ್ ಮಾಡ್ಬೋದು. ನೋಡ್ರಿ ಇಲ್ಲಿ ಮಾರ್ಕಾಪುರದಿಂದ ಶ್ರೀಶೈಲಮ್ಗೆ ಏನು ಇವು ಆನ್ಲೈನ್ ಬುಕ್ಕಿಂಗಿಗೆ ಇರಂಗಿಲ್ಲಲ್ಲ ಬಸ್ಗಳು, ಅವು ಇಲ್ಲಿ ತೋರಿಸ್ತಾವೆ. ಒಂದಷ್ಟು ಆನ್ಲೈನ್ ಬುಕ್ಕಿಂಗ್ಗಳು ಬರೀ ಎರಡರಿಂದ ಮೂರು ತೋರಿಸ್ತಾವೆ. ಈಗ ನೋಡ್ರಿ ಇಲ್ಲಿ ಅಪ್ಕಮಿಂಗ್ ಟ್ರಿಪ್ ತೋರ್ಸತೈತಿ, ಎಂಟು ಗಂಟೆಗೆ ಐತಿ. ಆಮೇಲೆ ಒಂಬತ್ತು ನಲವತ್ತೈದು, ಆಮೇಲೆ ಒಂಬತ್ತು ನಲವತ್ತೈದಕ್ಕಿಂತ ಎರಡು ಬಸ್ ಇದಾವೆ. ಮತ್ತು ಆಮೇಲೆ ಹತ್ತುವರೆ ಹಿಂಗೆ ಟೈಮಿಂಗ್ ಅದಾವೆ ರೀ, ಒಂದು ಹದಿನೈದು, ಆರು ಹದಿನೈದು. ಮತ್ತು ಏನರ ನೀವು ರಾತ್ರಿ ಟ್ರೈನಿಗೆ ಬರ್ತಾರಲ್ರಿ, ರಾತ್ರಿ ಟ್ರೈನಿಗೆ ಬಂದ್ರೆ ಅಂದ್ರೆ ಅಮರಾವತಿಗೆ ಫಸ್ಟ್ ಬಸ್ ಬಂದ್ಬಿಟ್ಟು ಎರಡು ಇಪ್ಪತ್ತಕ್ಕೆ ಐತಿ ಸೂಪರ್ ಲಕ್ಸರಿ. ಆಮೇಲೆ ಸೂಪರ್ ಲಕ್ಸರಿ ಎರಡು ನಲವತ್ತು, ಎರಡು ಐವತ್ತು ಸೂಪರ್ ಲಕ್ಸರಿ, ಸೂಪರ್ ಲಕ್ಸರಿ. ಇವು ಸೂಪರ್ ಲಕ್ಸರಿ ಏನಕ್ಕೆ ಆಗುತ್ತೆ ರೀ, ಮುನ್ನೂರು ರೂಪಾಯಿ ಮಟ್ಟ ಕಾಸ್ಟಿಂಗ್ ಇರ್ತಾವೆ ಇವ. ಈ ಪಲ್ಯ ವೆಲಗು ಬಂದ್ಬಿಟ್ರೆ ನನಗೆ ಅನ್ಸೋ ಮಟ್ಟಿಗೆ ನೂರು ರೂಪಾಯಿ ಇದು ಮ್ಯಾಕ್ಸಿಮಮ್. ಪಲ್ಯ ವೆಲಗು ನೂರು ರೂಪಾಯಿ. ಮತ್ತು ಅದು ಇದು ಏನು ಇದು ಹೇಳಿನಲ್ರಿ, ಇದ ಬಸ್ ನೋಡ್ರಿ, ಅದ ಒಂಗೋಲ್ದಿಂದ ಒಂದು ಬಸ್ ಬರುತ್ತೆ ಅಂತ ಹೇಳಿದೆ ಅಲ್ಲ, ಇದ ಬಸ್ ಅದ. ನೋಡೋಣ ಸೀಟ್ ಇಲ್ಲಿಲ್ಲ ಅಂದ್ರೆ ಅದ ಪಲ್ಯ ವೆಲಗು ಹಿಡುದು. ನೋಡೋಣ ಈಗ ಸೀಟ್ ಅದಾವ ಇಲ್ಲ ಅಂತೇಳಿ.
ಏ ಸೀಟ್ ಪಕ್ಕ ಹಾಕವ್ರಿ, ಯಾಕಂದ್ರೆ ಭಾಳ ಜನ ಹೇಳತ್ತಾರ. ಒಂಗೋಲ್ ಅಂತೇಳಿ ಒಂದು ಊರು ಬರುತ್ತೆ, ಅಲ್ಲಿಂದ ಬರುತ್ತೆ ಇದು bus. A P S R T C bus journey ನೋಡೋಣ ಅಂತ ನಾವೀಗ. ಇಲ್ಲೇ ಬಸ್ ಸ್ಟ್ಯಾಂಡ್ ಇಲ್ಲೇ ಐತಲ್ಲ, ಎಕ್ಸ್ಪ್ರೆಸ್ ಬಸ್ಗಳು ಸೈಡ್ ಇಲ್ಲಿ ಇರ್ತಾವ ಮತ್ತು ಪಲ್ಲೆ ವೆಲ್ಗು ಅಲ್ಲಿ ಇರ್ತಾವ. ಪಲ್ಲೆ ವೆಲ್ಗು ಅಷ್ಟೇ ಯಾಕೆ ಇರ್ತಾವಪ್ಪ ಅಂದ್ರೆ ಅವು ಮಾರ್ಕಾಪುರಮ್ದು ಏನು ಬಸ್ಗಳು ಇರ್ತಾವಲ್ಲ ಅವ ಅಲ್ಲಿ ಇರ್ತಾವ್ರಿ ಮಿಡ್ಲ್ ಪ್ಲಾಟ್ಫಾರ್ಮ್ದಾಗ. ಬಟ್ ಜಾಗ ಇಲ್ದಿದ್ದಕ್ಕೆ ಇವು ಇಲ್ಲದವ. ಇದೇ ಎಕ್ಸ್ಪ್ರೆಸ್ ಬಸ್ ನೋಡ್ರಿ. ನಾ ಎಕ್ಸ್ಪ್ರೆಸ್ ಬಸ್ ಯಾಕೆ ಪ್ರಿಫರ್ ಮಾಡಿದೆ ಅಂದ್ರೆ ಸ್ವಲ್ಪ ಕಂಫರ್ಟೇಬಲ್ ಇರ್ತಾವ, ಘಾಟ್ ಜರ್ನಿ ಇರುತ್ತೆ. ನೀವೇನ್ರ ನಿಮ್ಮ ಜೊತೆ ಸೀನಿಯರ್ ಸಿಟಿಸನ್ಸ್ ಅದಾರಂದ್ರೆ ಎಕ್ಸ್ಪ್ರೆಸ್ ಸೂಪರ್ ಲಕ್ಸರಿ ಟ್ರೈ ಮಾಡ್ರಿ. ಬಟ್ ಸೂಪರ್ ಲಕ್ಸರಿ ನಿಮ್ಗೆ ಬೆಳಗಿನ ಟೈಮ್ದಾಗ ಸಿಗಂಗಿಲ್ಲ. ಇಲ್ಲೇ ನಮ್ಮ ಶಂಭೋಗ್ ಟಿಕೆಟ್ ತೊಗೊಂಬಂದ ಮುನ್ನೂರ ತೊಂಬತ್ತು ರೂಪಾಯಿ, ಒಬ್ರಿಗೆ ಒಂದ್ನೂರ ತೊಂಬತ್ತೈದು ರೂಪಾಯಿ. ಬಟ್ ಪಲ್ಲೆ ವೆಲಗು ಹೋಗಿದ್ರೆ ನೂರು ರೂಪಾಯಿ, ತೊಂಬತ್ತೈದು ತೊಂಬತ್ತೈದು ಉಳಿಸ್ತಿದ್ವಿ. ಅರ್ಧಕ್ಕೆ ಅರ್ಧ ಜಾಸ್ತಿ ನೋಡ್ರಿ ಎಕ್ಸ್ಪ್ರೆಸ್ಸಿಗೆ ಪಲ್ಲೆ ವೆಲಗು ಡಿಫ್ರೆನ್ಸ್. ಇಲ್ಲೇ ನಿಮ್ಮ ಕಣ್ಣು ಮುಂದೆನೇ ಐತೆ. ಬಿಡ್ತ್ರಿ. ಆ, ಎಂಟು ಗಂಟೆಗೆ ಕರೆಕ್ಟ್ ಟೈಮಿಂಗ್ ಇತ್ತು ಬಸ್ ಬರ್ದ. ಎಂಟು ಗಂಟೆಗೆ ಕರೆಕ್ಟ್ ಬಿಟ್ಟ. ಏಳು ಐವತ್ತೈದಕ್ಕೆ ಬಂದಿದ್ದ. ಅಲ್ಲಿ ನೋಡ್ರಿ, ಅಲ್ಲಿ ಹೊಂಟಿದಲ್ಲ ಅದು ಬಂದ್ಬಿಟ್ಟ ಅಲ್ಟ್ರಾ ಡೆಲಕ್ಸ್. ಹಾ, ಅದ್ರೊಳಗೆ ಪುಷ್ ಬ್ಯಾಕ್ ಇರ್ತಾವ, ಬಟ್ ಅಷ್ಟು ಕಂಫರ್ಟೇಬಲ್ ಇರಂಗಿಲ್ಲ. Super luxury heavy comfortable, but rate ಬಂದ್ಬಿಟ್ಟ ಭಾಳ ಬರುತ್ತೆ, ಮುನ್ನೂರು ರೂಪಾಯಿ ಮ್ಯಾಲ ಬರುತ್ತೆ ಸೂಪರ್ ಲಕ್ಸರಿ ರೇಟ್. ಇದು ಪಲ್ಲೆ ವೆಲ್ಗು ಎಂಟ್ರ ಆಗ್ತದೆ. ಇಲ್ಲೇ ಮಾರ್ಕಾಪುರಂದಾಗ ಡೆವಲಪ್ಮೆಂಟ್ ಅಷ್ಟು ಕಷ್ಟ ಐತ್ರಿ. ಯಾಕಂದ್ರ ನಾನು ಯಾವ ವರ್ಷ ಬರ್ತಾನೋ ಅದು ಪ್ರತಿ ಒಂದು ವರ್ಷ ಬರೀ ನೀರ್ ತುಂಬಿರುತ್ತ ಮತ್ತು ರೋಡ್ ಸರಿ ಇರಂಗಿಲ್ಲ. ಒಂದೊಂದ್ ಕಡೆ ಅಷ್ಟ್ ಹಿಂಗ್ ಮಾಡ್ತಾರ, ಮತ್ತೆ ಕೆಟ್ಟ ಹೋಗ್ಬಿಡುತ್ತೆ. ಅದ್ ರೈಲ್ವೆ ಸ್ಟೇಷನ್ ರೋಡ್ ನೋಡಾಕತ್ತ ನಾನು ಒಂದ್ ಹತ್ತು ಹದಿನೈದು ವರ್ಷ ಆತ್ರಿ, ಇನ್ನ ಕರೆಕ್ಟ್ ಆಗ್ಬೇಕು. ಈಗ ಹೈವೇ ಹತ್ತಿದೀವಿ ನೋಡ್ರಿ ನಾವ. ಇದೇ ರೋಡ್ ಮುಂದೆ ಶ್ರೀಶೈಲಂ, ಹೈದರಾಬಾದ್, ಗುಂಟೂರು ಲೇಕರ್ ರೋಡ್. ಶ್ರೀಶೈಲಂ ಗುಂಟೂರು, ಆ ಸೈಡ್ ಹೈದರಾಬಾದ್ ಐತೆ. ಬಟ್ ಹೈದರಾಬಾದ್ ರೂಟ್ ಎಲ್ಲಿ ಸಪ್ರೇಟ್ ಆಗ್ಬೇಕು ನೋಡ್ಬೇಕು. ಏನ್ರ ನೀವು ವಾಶ್ರೂಮ್ ಗಿಶ್ರೂಮ್ ಯೂಸ್ ಮಾಡ್ಬೋದು ಅಂದ್ರೆ ಹೋಗ್ಬೋದು ಅಂತೇಳಿ ಓಪನ್ ಸ್ಪೇಸ್ ಒಳಗೆ ನಿಂತಾರ್ರಿ. ಬಟ್ ಎಲ್ರ ಹೋಟೆಲ್ ಗಿಟೆಲ್ ತರ ಬಿದ್ರೆ ಚಲೋ ಐತೆ. ಯಾಕಂದ್ರ ಲೇಡೀಸ್ ಗಿಡೀಸ್ ಇರ್ತಾರ, ಹಿಂಗ ಓಪನ್ ಆಗಿ ಸರಿ ಅನ್ಸಂಗಿಲ್ರಿ ನೋಡ್ರಿ. ಔಟ್ರದಾಗ ನಾವ ಅದೇನ್ ಹೈವೇ ಐತಲ್ರಿ ಅದನ್ನ ಬಿಟ್ಟ ಈಗ ಮಾರ್ಕಾಪುರಂ ದೋರ್ನಾಲ್ ರೋಡಿಗೆ ಸೇರ್ಕೊಂಡೇವ್ರಿ. ಇದ ಸ್ಮಾಲ್ ರೋಡ್ ಐತಿ, ಅದೇನ್ ಡಬಲ್ ರೋ ನಾರ್ಮಲ್ ಡಬಲ್ ರೋಡ್ ಐತಿ, ಹೈವೇ ಗಿವೇ ಏನಲ್ಲ. ಹಾ, ಬಟ್ ಏನೋ ಅನ್ರಿ ನೀವ ಇದ್ರದ್ದು ಇಂಟೀರಿಯರ್ ತೋರ್ಸಂಬರ್ರಿ. ಈಗ ನಾನು ಇದ್ರ ಮ್ಯಾಲ ಕುಂತೇನ್ರಿ, ಟೈರ್ ಮ್ಯಾಲ, ಇದು ಗ ಅಂದ್ರೆ ಗಾಲಿ ಮ್ಯಾಲ ಕುಂತೇನಿ, ಭಾಳ ದಡಿಕ ಆಗತೈತಿ. ಮತ್ತು ಸೀಟ್ ನೋಡ್ಬೇಕಂದ್ರೆ ಕಂಫರ್ಟೇಬಲ್ ಅದಾವ ಇವು. ಬಟ್ ಏನೋ ಅನ್ರಿ ನೀವು K S R T C is the best. ಯಾಕಂದ್ರೆ ನಂಬರ್ ಒನ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ರೀ ಇಂಡಿಯಾ ಒಳಗೆ. ಯಾಕಂದ್ರೆ ಇಲ್ಲಿ ನೋಡಿದ ಹುಡುಗ ನಿಮಗೆ ಅಲ್ಲಿ ವ್ಯಾಲ್ಯೂ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮದು ಅಲ್ಲಿ ನಾವು ಕಂಪ್ಲೇಂಟ್ ಮಾಡ್ತಿರ್ತೇವೆ, ಆ ಕಂಪ್ಲೇಂಟ್ ಒಂದಷ್ಟು ಕರೆಕ್ಟ್ ಇರ್ತಾವೆ. ಬಸ್ ಒಂದಷ್ಟು ಮಂದಿ ಟೀಕೆ ಮಾಡ್ತಿರ್ತಾರೆ, ಬಸ್ ಸರಿ ಇಲ್ಲ ಹಂಗೆ ಹಿಂಗೆ ಅಂತೇಳಿ. ಬಸ್ಸಿಗೆ ನೀವು ನೋಡಿ ಈ ಬಸ್ ಹತ್ತಿದ್ಮೇಲೆ ಆ ಬಸ್ಸಿನ ಬೆಲೆ ಗೊತ್ತಾಗುತ್ತೆ ನಿಮ್ಗೆ.
ಮತ್ತೀಗ ದೋರ್ನಾಲ್ ಅಂತ ಹೇಳಿನಲ್ರಿ, ಅಲ್ಲೇ ನಮ್ಗೆ ಚ ಈಗ ಹೇಳ್ದಂಗೆ ಚಹಾ ಇದಕ್ಕೆ ನಾಷ್ಟ ಸ್ಟಾಪ್ದು ನಿಂದಿರ್ಸ್ತಾರೆ ಅನ್ಕೊಂಡನೆ. ಯಾಕಂದ್ರೆ ಪ್ರತಿಯೊಂದು ಸತನೂ ನಿಂದಿರ್ಸ್ತಾರೆ, ಪಲ್ಲೆ ಬೆಲೆಗೂ ನಿಲ್ಸಂಗಿಲ್ಲ ರೀ ಜಾಸ್ತಿ ಹೊತ್ತು. ಇವು ಎಕ್ಸ್ಪ್ರೆಸ್ ಬಸ್, ಸೂಪರ್ ಲಕ್ಸರಿ ಎಲ್ಲ ನಿಂದಿರ್ತಾವೆ. ಅತ್ತಾಗಿಂದನೂ ಬರುತ್ತೆ ಮುಂದೆ ದೋರ್ನಾಲ್ ಪಿಟ್ ಸ್ಟಾಪ, ಇತ್ತಾಗಿಂದನೂ ಹೋದ ಮುಂದೆ ದೋರ್ನಾಲ್ ಪಿಟ್ ಸ್ಟಾಪ. ಮತ್ತು ದೋರ್ನಾಲ್ದಿಂದ ನಮ್ಗೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗತ್ತೆ ರೀ. ನಲ್ಲಮಲ ಫಾರೆಸ್ಟ್ ನೋಡಕ್ಕೆ ಮಸ್ತ್ ಇರುತ್ತೆ. ಕ್ಯಾಬಿನ್ ರೈಡು ತೊಗೊಳಕ್ಕೆ ಟ್ರೈ ಮಾಡೋಣಂತ ಅಲ್ಲಿ ಹೋಗಿ ನಿಂದಿರ್ತೇನೆ ರೀ ಮುಂದೆ. ಈಗ ಒಂದಿಟ್ಟು ಕುಂತನ ಸ್ವಲ್ಪ ರೆಸ್ಟ್ ಮಾಡತ್ತೇನೆ, ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಐದುವರೆಗೆ ಅದು ವಿಡಿಯೋ ರೆಕಾರ್ಡ್ ಮಾಡೀನಿ. ನಾಳೆ ಬರುತ್ತೆ ನಿಮ್ಗೆ ಅದ ನಮ್ಮ R C D inside it channel ಒಳಗೆ. ಇಲ್ಲಿ ದೋರ್ನಾಲ್ ಔಟ್ರದಾಗ ಈಗ ಚಿನ್ನ ದೋರ್ನಾಲ್ ಅಂತ ಬಂದ್ರಿ. ಅಲ್ಲಿ ನಾವೀಗ ಈಗ ಚಿನ್ನ ದೋರ್ನಾಲ್ ಅಂತೇಳಿ ಅದೇನು ತೋರಿಸಿದೆ ಇಲ್ರಿ, ಅದು ಫುಲ್ ಇದಕ್ಕೆ ಏನದ ರೋಡ್ ಸರಿ ಇರಲಿಲ್ಲ ಅಲ್ಲಿ, ಅದಕ್ಕೆ ಹೊರಗೆ ಆಗಾಗಿಲ್ಲ. ಅಲ್ಲಿ ನಾವು ವಿನುಕೊಂಡ ಮೇಲೆ ವಿಜಯವಾಡಗೆ ಲೈನ್ ಹೋಗುತ್ತೆ ರೀ, ಆ ಸಾರಿ ದಾರಿ ಹೋಗುತ್ತೆ, ಆ ದಾರಿ ಬಂದು ಇಲ್ಲಿ ಹೋಗುತ್ತೆ ರೀ. ಅದಕ್ಕೆ ನಾನು ನಿಮ್ಗೆ ಆ ಲೈನ್ ತೋರಿಸಿದೆ. ವಿಜಯವಾಡಕ್ಕೆ ಹೋಗ್ಬೇಕಂದ್ರೆ ಬಸ್ಗಳು ಮಾರ್ಕಾಪುರಮ್ಗೆ ಬರಲ್ಲ, ಡೈರೆಕ್ಟ್ ಹಿಂಗೆ ಚಿನ್ನ ದೋರ್ನಾಲಿಂದ ವಿನುಕೊಂಡ, ವಿನುಕೊಂಡದಿಂದ ಮಾರ್ಕಾಪುರಂ ರೋಡ್ ಹಿಂಗೆ ಹೋಗಿ. ಇದೆ ನೋಡ್ರಿ ಶ್ರೀಶೈಲಂ ಕ್ರಾಸ. ಈಗ ನಾವು ಸ್ಟೇಟ್ ಹೋದ್ರೆ ಕರ್ನೂಲ್ ಹೋಗುತ್ತೆ, ಬಟ್ ನಾವು ಈಗ ಶ್ರೀಶೈಲಂಗೆ ಹೋಗೋದ್ರಿಂದ ಬಸ್ ಸ್ಟ್ಯಾಂಡ್ ಒಳಗೆ ಒಳಗೆ ಹೋಗಿ ಹೊರಗೆ ಬಂದ್ಬಿಡ್ತೇವೆ. ಇದೆ ರೀ ಮೇನ್ ಎಂಟ್ರೆನ್ಸ್. ಇದೇ ದೋರ್ನಾಲ್ ಬಸ್ ಸ್ಟ್ಯಾಂಡ್ ಹಂಗೈತೆ ನೋಡ್ರಿ. ಮುಂದೆ ಏನು ಪಲ್ಯ ವೆಲೆಗೂ ಬಂದೈತಲ್ರಿ, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಮುಂದೆ ಬಿಟ್ಟಿದ್ದೇವ, ಇನ್ನೂ ಇಲ್ಲೇ ಐತಿದೆ. ಇದಕ್ಕಿಂತ ಮೊದಲು ನಾವು ಹೊಂಟೇವು. ಇಲ್ಲಿ ನೋಡ್ರಿ, ಇಲ್ಲೇ ಹೇಳಿದೆ ಅಲ್ಲ ನಾಷ್ಟಾಕ್ಕೆ ತರ್ತಾರೆ ಅಂತೇಳಿ, ತರ್ಬಿರ್ ಬಂದ ಬರ್ರಿ ಹೋಗೋಣಂತ. ನಮ್ಮ ಶಂಭ ಫುಲ್ ಮೈ ಮುರಿ ಆತನ. ನಾಷ್ಟಾಕ್ಕೆ ಹೋಗಿ ನಾಷ್ಟ ಮಾಡಿ ಬರಂಬ್ರಿ. ಡ್ರೈವರ ಹಿಂಗಂದ್ ಏನಂದ್ರ ಅಂದ್ರಿ, ನಡುವು ದಾರ್ಯಾಗ ಏನಿರಲ್ಲ, ಇಲ್ಲೇ ಇಳ್ಕೊರಿ, ಎರಡು ತಾಸು ಆಗುತ್ತೆ ಹೋಗಾಕ ಶ್ರೀಶೈಲಮ್ಕಂದ್ರೆ. ಅದಕ್ಕೆ ಅವ್ರು ತೆಲುಗುದಾಗ ಮಜ್ಜಿಗೆ ಏం లేదు ಈ ಕಡೆ రెండు ಗಂಟಲು ಉಂಡು ಹಂಗೆ ಹಿಂಗೆ ತೆಲುಗುದಾಗ ಹೇಳ್ರಿ, ನಂಗೂ ಅಷ್ಟೇನು ಬರಲ್ಲ. ಅದಕ್ಕೆ ಅಲ್ಲಿ ಅಮ್ಮ ಕುಂತಿದ್ರೆ ನಮ್ಮ ಉತ್ತರ ಕರ್ನಾಟಕದವ್ರ, ಏ ಮಜ್ಜಿಗೆ ಕೊಡ್ತಾರಂತ ಇಲ್ಲಿ ಇಳಿ ಅಂತಂದ್ರೆ ಅದೇ ಕಾಮಿಡಿ ಅನಿಸ್ತೆ, ನಿಮ್ಗೆ ಹೇಳ್ಬೇಕು ಅನಿಸುತ್ತೆ. ನೋಡ್ರಿ ಇಲ್ಲಿ ಅಂಗಡಿಗೆ ತರಬಾರ ಎರಡು ಮಸಾಲೆ ದೋಸೆ ಹೇಳೇವಿ. ಇಲ್ಲಿ ನೋಡ್ರಿ ದೋಸೆ ನಮ್ಮ ಊರಾಗ ಇದನ್ನ ಹೊಡಿತಾರಲ್ರಿ, ಅಂಗಳ ಹೊಡಿತಾರಲ್ಲ, ಅದರಲ್ಲಿ ದಾಸಿಗೆ ಇದನ್ನ ಮಾಡ್ರ.
ಈ ಸೈಡ್ ಪೂರಿ ಇದು ಮಾಡತ್ತಾರ, ಆ ಸೈಡ್ ದೋಸೆ ಹಾಕತ್ತಾರ. ಮತ್ತು ಈ ಸೈಡ್ ನಿಮ್ಗೆ ಊಟಕ್ಕೆ ಏನು ಇದಿರಂಗಿಲ್ಲ ರೀ, ಟೇಸ್ಟ್ ಚಲೋ ಇರ ಇರುತ್ತೆ. ಬ್ಯಾಡ ತಡ್ರಿ. ನೋಡ್ರಿ ಇಲ್ಲಿ ಇಡ್ಲಿ ವಡ ಐತಿ, ಮತ್ತು ಇಲ್ಲಿ ಚಿತ್ರಾನ್ನ ಐತಿ, ಇಲ್ಲಿ ಚಟ್ನಿ ಐತಿ. ಚಟ್ನಿ ಮಸ್ತ್ ಇರುತ್ತೆ ರೀ. ಮತ್ತು ಇವ್ರು ಒಂದು ಖಾರ ಪುಡಿ ಕೊಡ್ತಾರೆ, ಅದು ಮಸ್ತ್ ಇರುತ್ತೆ. ನಮ್ಮ ದೋಸೆ ಅಂತೂ ರೆಡಿ ಆಯ್ತು ಅನ್ಸತ್ತಲ್ಲೇ ಬರುತ್ತೆ. ಇಲ್ಲಿ ಬಂತು ನೋಡ್ರಿ. ಶಂಬೆ ತೋಬ.
ಮಸಾಲೆ ದೋಸೆ.
ಹಾಂ, ಮಸಾಲೆ ಎರಡು ಮಸಾಲ ಬಂದು ರೀ. ನಾನು ಚಟ್ನಿ ಹಾಕ್ಸ್ಕೊಂಬಂದೆ. ಇದೇನೆ ಹೇಳಿದ್ ನಾನು ನಿಮ್ಗೆ ಚಟ್ನಿ ಮಸಾಲ ಖಾರ ಇದ್ದಂಗೆ ಇರ್ತದ ಚಟ್ನಿ ಅಂತಲ್ಲ. ಇವ್ ತೊಗೊಂಡ ಅವ ಹಾಕ್ಸೋಲಿಲ್ಲ. ಬಟ್ ನಮಗಿಲ್ಲೇ ಎಕ್ಸ್ಟ್ರಾ ಇದನ್ನು ಕೊಟ್ಟಿರ್ತಾರೆ ರೀ. ಅದ್ರೊಳಗೆ ಸಾಂಬಾರು ಗಿಂಬಾರು ಇಟ್ಟಿರ್ತಾರೆ. ಮಸಾಲೆ ದೋಸೆ ಮಿಡಲಿಂದ ಹರ್ಕೊಂಡು ಚಟ್ನಿ ಹಚ್ಕೊಂಡು, ಈ ಚಟ್ನಿ ಹಚ್ಕೊಂಡು ಬಿದ್ದೆ ಬಿಡ್ತಾ ಆಲೂಗಡ್ಡೆ ಪಲ್ಯ. ಹ್ಞೂ ಮಸ್ತ್ ಐತ್ರಿ ಟೇಸ್ಟ್. ತಿಂತೇನೆ, ತಿನ್ ಸಿಗ್ತಾನೆ ಅಲ್ರಿ. ಮತ್ತು ಈಗ ಚಾಯ್ ಇಲ್ಲ ಇನ್ಕಂಪ್ಲೀಟ್ ಅಲ್ಲ. ಎರಡು ಚಾ ತೊಗೊಂಡಿವಿ, ಹತ್ತು ಹತ್ತು ರೂಪಾಯಿಗೆ ಒಂದು. ಚಾಯ್ಗೆ ಸಪ್ರೇಟ್ ಆಲ್ರೆಡಿ ಐತೆ ನೋಡ್ರಿ. ಸೋಸ್ ಹಿಂಗಾಗಿ ಕೊಡ್ತಾರೆ. ಬರ್ರಿ ಹೋಗೋಣಂತ. ಬಂದ್ಬಿಟ್ಟ ತೆನಾಲಿ ಆರ್ಯವಾಸ ಮೀಲ್ಸ್ ಆ್ಯಂಡ್ ಟಿಫನ್ಸ್ ಅಂತ ಹೇಳ್ರಿ. ಎಲ್ಲ ನೋಡ್ರಿ ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆದು ಬಸ್ ಐತೆ ಬರ್ರಿ. ಯಾವ್ದು ನೋಡೋಣ ಇದು. ನಮ್ಮ ಬಸ್ಗಳು ನೋಡಕ್ಕೆ ನಮ್ಗೆ ಖುಷಿ. ಓ ಶ್ರೀಶೈಲ್ ದೋರ್ನಾಲ್ ಬಳ್ಳಾರಿ ಕಲ್ಯಾಣ ಕರ್ನಾಟಕ ಸಾರಿಗೆ ವಾಯ ಕರ್ನೂಲ್ ಡೋನ್ ಗುತ್ತಿ. ನಮ್ಮ ಬಸ್ಗಳು ನೋಡಿ ಖುಷಿನೇ ಬೇರೆ ರೀ. ಬಳ್ಳಾರಿ ಎರಡನೇ ಘಟಕದ ಬಸ್ ಇದೆ. ಇನ್ಮ್ಯಾಲೆ ನಾವು ನೋಡ್ರಿ ಇಲ್ಲಿ ಘಾಟ್ ಸೆಕ್ಷನ್ ಹತ್ತೇವೆ. ನೀವು ಮತ್ತೆ ಇಲ್ಲೇ ನೀವು ಫ್ರೂಟ್ಸ್ ಗೀಟ್ಸ್ ಬೇಕಾರೆ ಎಲ್ಲ ಸ್ಟಾಲ್ಸು ಅದಾವ. ಬಟ್ ಬೆಸ್ಟ್ ರೀ ಇಲ್ಲ ನಾನು ಇತ್ತ ಬರ್ತೇನಲ್ಲ, ಬೆಸ್ಟ್ ನಿಮ್ಗೆ ಊಟಕ್ಕೆ ತಿ ಊಟಕ್ಕೆ ತಿನ್ನಕ್ಕೆ ಏನು ಪ್ರಾಬ್ಲಮ್ ಅಂತೂ ಆಗಂಗಿಲ್ಲ, ಚಲೋನು ಸಿಗುತ್ತೆ. ಬರ್ರಿ ನಮ್ಮ ಶಂಭುನ್ ಕೇಳೋಣಂತ ಹೆಂಗಿತ್ತು ಅಂತೇಳಿ. ಹೆಂಗಿತ್ತು ನಾಷ್ಟ?
ನಾಷ್ಟ ಆದರೂ ಚಲೋ ಇತ್ತು ಬೇರೆ ಕಡೆ ಕಂಪೇರ್ ಮಾಡೋದಂದ್ರೆ.
ನಾರ್ತ್ ಹೋಗಿದ್ವಲ್ಲ, ಅದಕ್ಕೆ ಕಂಪೇರ್ ಮಾಡ್ರಿ ಹೆಂಗಿತ್ತು?
ಅದಕ್ಕೆ ಕಂಪೇರ್ ಮಾಡಿದ್ರೆ ಇನ್ನೂ ಚಲೋ ಇತ್ತು.
ಅಲ್ಲಿ ಬರೀ ಪರಾಟ ಗಿರಾಟ ತಿಂದ್ಕಿಂತ
ಈ ಪರೋಟ ಆಲೂಗಡ್ಡೆ ತಿಂದು ತಿಂದು.
ಪರಾಟ ತಿಂದು ತಿಂದು ಬೇಸರ ಆಗ್ಬಿಟ್ಟೈತ್ರಿ. ಅಂದ್ರೆ ನಮ್ದು ಅವ್ರಿಗೆ ಸೆಟ್ ಆಗಿಲ್ಲ, ಅವ್ರದ್ದು ನಮಗೆ ಸೆಟ್ ಆಗಲ್ಲ. But South Indian food love ಮಾಡ್ತಾರೆ ನಾರ್ತ್ ಅವ್ರು ಒಂದಷ್ಟು ಜನ ಬಂದು. ಬಟ್ ಅವ್ರು ನಾಷ್ಟಾಕ ಬರೀ ಎಣ್ಣೆ ಎಣ್ಣೆ ತಿಂತಾರಲ್ಲ, ನಮಗೆ ಲೈಕ್ ಆಗಂಗಿಲ್ಲ. ಇವು ನಮ್ಮ ಜೊತೆ ನೇಪಾಳಕ್ಕೆ ಬಂದಿದ್ದಲ್ರಿ, ಅವಾಗಿನ ಎಕ್ಸ್ಪೀರಿಯನ್ಸ್ ಹೇಳತ್ತನವ. ಒಂದಷ್ಟು ಮಂದಿ ಕಾಮೆಂಟ್ ಮಾಡ್ಬೋದು ನಾರ್ತ್ ಅವ್ರಿಗೆ ನೀವು ಡಿಗ್ರೇಡ್ ಮಾಡತ್ತೆ. ನಾ ಹೇಳತ್ತೇವ್ರಿ ಹೆಂಗಂದ್ರೆ ನಮ್ಗೆ ಅಲ್ಲಿ ಸೇರಲಿಲ್ಲ ಅಂತೇಳಿ, ಬಟ್ ಅವ್ರಿಗೆ ಇಲ್ಲಿ ಬಂದೇನು ಸೇರತ್ತ ಅವು ಐಟಮ್. ನಮ್ದು ನಾಷ್ಟಾದ್ದು ಹೆಂಗೆ ಡಿಫ್ರೆಂಟ್, ಊಟದ ಹೆಂಗೆ ಡಿಫ್ರೆಂಟ್ ಅಲ್ಲ ಹಂಗೆ. ಬಟ್ ನಿಮಗೆ ಇಲ್ಲಿ ರೊಟ್ಟಿ ಗಿಟ್ಟಿ ಸಿಗಲ್ಲ, ಅನ್ನ ಸಾಂಬಾರು ಮೀಲ್ಸದು ಚಲೋ ಸಿಗುತ್ತೆ. ಆಂಧ್ರ ಸೈಡ್ ಬಂದ್ರಂದ್ರೆ ಆಂಧ್ರ ಮೀಲ್ಸ ಪಪ್ಪು ಗಿಪ್ಪು ಕೊಡ್ತಾರಲ್ರಿ, ಸದತ್ತ. ಇದು ಅಶೋಕ್ ಲೇಲ್ಯಾಂಡದ್ ನೋಡ್ರಿ. ಯಾದಗಿರಿ ಸೈಡ್ ಗುಲ್ಬರ್ಗ ಸೈಡಿಂದನೂ ಭಾಳ ಬಸ್ಗಳು ಬರ್ತಾವ್ರಿ. ನಾವೀಗ ಬಿಟ್ಟಿವಿ ದೋರ್ನಾಲ್ನ, ಇನ್ನು ಘಾಟ್ ಹತ್ತಾಗ ಸ್ಟಾರ್ಟ್ ಮಾಡ್ತೇವೆ ನೋಡ್ರಿ. ಇಲ್ಲೇ ದೋರ್ನಾಲ್ ಚೆಕ್ ಪೋಸ್ಟ್ದಾಗ ನೀವು ಏನರ ನಿಮ್ದು ಕಾರ್ ತಂದಾರಂದ್ರೆ ಎಪ್ಪತ್ತು ರೂಪಾಯಿ, ಹೆವಿ ಅಂದ್ರೆ ದೊಡ್ಡ ಬಸ್ ಗೀಸ್ ತಂದಾರಂದ್ರೆ ನೂರ ಮೂವತ್ತು ರೂಪಾಯಿ ಎಂಟ್ರೆನ್ಸ್ ಆಗಕ್ಕೆ. ಮತ್ತು ಶ್ರೀಶೈಲಂದಾಗೂ ಎಂಟ್ರೆನ್ಸ್ ಇರತ್ತೆ ರೀ, ಅದನ್ನೂ ಅಲ್ಲಿ ತೋರಿಸ್ತಾನಂತ ಶ್ರೀಶೈಲಂ ಎಂಟ್ರ್ ಆದ್ಮೇಲೆ. ಈ ಚೆಕ್ ಪೋಸ್ಟ್ ಹೆಸ್ರು ಬಂದ್ಬಿಟ್ಟು ಗಣಪತಿ ಚೆಕ್ ಪೋಸ್ಟ್ ಅಂತೇಳಿ.
ದೋರ್ನಾಲ್ ಕಾಳಿ ಟೈಗರ್ ರಿಸರ್ವ್ ರೀ ಇದು. ರಾತ್ರಿ ಇಲ್ಲಿ ನಿಮ್ಗೆ ಇನ್ನೊಂದು ಹೇಳ, ರಾತ್ರಿ ಯಾವ ವೆಹಿಕಲ್ ಮೂವ್ಮೆಂಟಿಗೂ ಪರ್ಮಿಷನ್ ಇಲ್ಲ ರೀ. ಅಂದರೆ ಬಸ್ಸಿಗೆ ಸಾಕು ಪರ್ಮಿಷನ್ ಇಲ್ಲ ನೋಡ್ರಿ. ರಾತ್ರಿ ಹನ್ನೆರಡರ ಮೇಲೆ ಬಸ್ ಬಂದಿಲ್ಲ, ಬೆಳಗ್ಗೆ ನಾಲ್ಕು ಗಂಟೆ ಮೇಲೆ ಏನೋ ಓಪನ್. ಯಾಕಂದ್ರೆ ಇಲ್ಲಿ ಪ್ರಾಣಿಗಳು ಮೂವ್ಮೆಂಟ್ ಭಾಳ ಇರುತ್ತೆ ರೀ. ರಾತ್ರಿ ಆನೆ, ಕರಡಿ ಮತ್ತು ಹುಲಿ ಭಾಳ ಅದಾವಂತ್ರಿ ಇಲ್ಲಿ, ಅದ್ರ ಸಂಬಂಧ. ಇನ್ನು ಹದಿಮೂರನೇ ಕಿಲೋಮೀಟ್ರ್ ಉಳ್ದೈತೆ ಅಂತ ಹೇಳಿನಲ್ರಿ. ಇಲ್ಲೇ ಶಿಖರಂ ಬರುತ್ತೆ ನೋಡ್ರಿ ಈ ಸೈಡ್. ಇಲ್ಲಿ ನೋಡ್ರಿ, ಇಲ್ಲಿ ಅಪೋಸಿಟ್ ಒಂದು ಒಂದು ಬಸ್ ಬಂದ್ರೆ ಭಾಳ ಪ್ರಾಬ್ಲಮ್ ಆಗತ್ತೆ. ಇಲ್ಲಿ ಎಡ್ಜಿಗೆ ಬಂದು ನಿಂತೇವೆ ನಾವು. ಅದನ್ನ ಹೇಳತ್ತಿದ್ರ ಅವ್ರ, ಒಂದು ಸ್ವಲ್ಪ ನೋಡ್ರಿ ಅಂತಂದ್ರೆ ಅದಕ್ಕೆ ನೋಡಕ್ಕೆ ಬಂದೆ ನೋಡ್ರಿ. ಭಾಳ ಪ್ರಾಬ್ಲಮ್ ಆಗತ್ತೆ ಇಲ್ಲಿ, ಡಬಲ್ ಗಾಡಿ ದೊಡ್ಡ ದೊಡ್ಡ ಬಂದ್ಬಿಟ್ಟು ಅಂದ್ರೆ. ನಮ್ಮ ಡ್ರೈವರ್ ಮಸ್ತ್ ಹೊಡತ್ತಿದ್ರು ಇಟ ಮಟ, ಬಟ್ ಈ ಘಾಟ್ ಸೆಕ್ಷನ್ ಫುಲ್ ಸ್ಟೀಪ್ ಇದ್ದಿದ್ರಿಂದ ಸ್ಲೋ ಹೊಡತ್ತಿದ್ರು. ನೋಡೋಣ ಬರ್ರಿ.
ಇದೇನಿದು ಹೋತಲ್ರಿ ಈಗ ಜಸ್ಟ್ ಇದು ಏರಿಯಾ ಎಲ್ಲ ನೋಡತ್ತಾರಲ್ಲ, ಇದು ಬಂದ್ಬಿಟ್ಟು ಶಿಖರಮ್ ಅಂತೇಳಿ ಹನ್ನೆರಡು ಕಿಲೋಮೀಟರ್ ದೂರದಾಗ ಐತಿ ಇದು. ಶ್ರೀಶೈಲ ಒಂದು ಮೇನ್ ಇದು ಶ್ರೀಶೈಲಂ ಒಳಗೆ ಶಿಖರಮ್ಮ, ಸಾಕ್ಷಿ ಗಣಪತಿ, ಪಾಲ್ದಾರ್ ಪಂಚದಾರ, ಶಿವಾಜಿ ಮಹಲ್, ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಟೆಂಪಲ್, ಹಿಂಗೆ ಭಾಳ ಭಾಳ ಅದಾವೆ ರೀ. ನಾನು ಈಗ ಎಷ್ಟು ನನಗೆ ಬಾಯಿಗೆ ಬಂದವಲ್ಲ ಹಂಗೆ ಹೇಳಿದೆ ನಿಮ್ಗೆ. ಮತ್ತು ಇದು ಪಾತಾಳಗಂಗಾ, ಪಾತಾಳಗಂಗಾ ರೋಪ್ವೇದಾಗೂ ನೀವು ಹೋಗ್ಬೋದು. ಮತ್ತು ಇದೈತ್ರಿ ಯಾವುದಂದ್ರೆ ಡ್ಯಾಮ್, ಇದು ಶ್ರೀಶೈಲಂ ಡ್ಯಾಮ್ ಐತಿ, ಅದು ಮಸ್ತ್ ಐತಿ. ಅದು ಆ ಸೈಡ್ ಬಂದು ನೀವು ಜಳಕ ಮಾಡಕ್ಕೆ ಬರ್ಬೋದು. ನಮ್ಮ ಜೊತೆ ಮೋಯೆ ಮೋಯೆ ಆದ್ರೆ ಅದು ಪಲ್ಯ ಒಳಗೂ ಬಸ್ ತೋರಿಸಿದ್ದೆಲ್ಲ ಅದು ನಮ್ಮನಿಗೆ ಓಟೆ ಕೊಡ್ಕೊಂಡು ಹೋಗ್ಬಿಡ್ತೆ. ತೊಂಬತ್ತೈದು ರೂಪಾಯಿ ಉಳಿದ್ರೆ ಉಳಿತಿತ್ತು ರೀ ಅದಕ್ಕೆ ಬಂದಿದ್ರು ಸುಮ್ಮನೆ. ಮೊನ್ನೆ ಸದ ಬಂದಾಗ ನಮ್ಮ ಮನ್ಯಾಗ ಅದಕ್ಕೆ ಕರ್ಕೊಂಬಂದಿದ್ರು ಪಲ್ಯ ಒಳಗೂ, ಏನು ಬಾ ಹದಿನೈದು ನಿಮಿಷದಾಗ ಏನಾರ ತೊಂಬತ್ತು ರೂಪಾಯಿ ಉಳಿತದ ಅಂತೇಳಿ. ಅದು ಕಂಫರ್ಟೇಬಲ್ ಐತ್ರಿ, ಬಟ್ ಹಿಂಗಿಲ್ಲ, ಸೀಟ್ಗಳು ಫುಲ್ ಉದ್ದುದ್ದು ಅದಾವು. ನೀವು ಇದ್ರೊಳಗೆ ವಿಶ್ವಮಾನದಾಗ ಸೀಟ್ ನೋಡ್ತಾರಲ್ರಿ, ಆ ಟೈಪ್. ಇದೆ ನೋಡ್ರಿ ಪಾಲ್ದಾರ್ ಪಂಚದಾರದ ಏರಿಯಾ. ಇಲ್ಲೇ ತೆಳಗೆ ನಿಮಗೆ ಶಂಕರಾಚಾರ್ಯ ಸ್ಟ್ಯಾಚು ಗಿಚು ಎಲ್ಲ ಸಿಗುತ್ತೆ. ಮತ್ತು ಇತ್ತಾಗೂ ಗುಡಿಗಳು ಅದಾವ ಈ ಸೈಡ್ ರೀ. ಪಾಲ್ದಾರ್ ಪಂಚದಾರ್ ನೆನ್ಪಿಟ್ಕೋರಿ. ಇಲ್ಲಿ ನೋಡ್ರಿ, ಇಲ್ಲೇ ಸಾಕ್ಷಿ ಗಣಪತಿ ಅಂತೇಳಿ ಬಂದೀವಿ. ಸಾಕ್ಷಿ ಗಣಪತಿಗೂ ಹೋಗ್ಬೋದು ನೀವು ಶ್ರೀಶೈಲಕ್ಕೆ ಬಂದ್ರಂದ್ರೆ. ಸಾಕ್ಷಿ ಗಣಪತಿ ಇರೋದು ಯಾರ್ಯಾರು ಶ್ರೀಶೈಲಕ್ಕೆ ಬಂದಾರ ಅಂತೇಳಿ ಸಾಕ್ಷಿ ಗಣಪತಿ ನೋಟ್ ಮಾಡಿ ಇಟ್ಕೋತಾರಂತ್ರಿ. ಇಲ್ಲೇ ಇವ್ರು ಇವ್ರು ಬಂದಾರ, ಇವ್ರು ಇವ್ರಿಗೆ ಪುನರ್ಜನ್ಮ ಇಲ್ಲ ಅಂತೇಳಿ. ಶ್ರೀಶೈಲಕ್ಕೆ ಬಂದ್ರೆ ಪುನರ್ಜನ್ಮ ಇಲ್ಲ ಅಂತಾರದ. ಪ್ರತಿಯೊಂದು ಬಸ್ಸು ಆಲ್ಮೋಸ್ಟ್ ಸುನ್ನಿಪೆಂಟಕ್ಕೆ ಹೋಗಿದ್ದು ರೀ, ನಮ್ಮ ಬಸ್ ಹೋಗ್ಲಿಲ್ಲ. ಭಾರಿ ಚಲೋ ವಿಚಾರ ಇದೆ, ಯಾಕಂದ್ರೆ ನೀವು ಟ್ರಾವೆಲ್ ಮಾಡೋದು ಮುಂದೆ ಅಬ್ಸರ್ವ್ ಮಾಡಿರಿ ನೀವು ಬೇಕಾರೆ ಸುನ್ನಿಪೆಂಟಕ್ಕೆ ಹೋಗೇ ಬರ್ತಾವ್ರಿ. ಇತ್ತಾಗಿಂದ ಹೋಗ ಅದು ಹೋದ್ರು ಆತು, ಅತ್ತಾಗಿಂದ ಹೋದ್ರು ಆತು. ಸುನ್ನಿಪೆಂಟೆ ಎತ್ತಾಗ ಬರುತ್ತಪ್ಪ ಅಂದ್ರೆ ಅಲ್ಲೇ ಹೈದ್ರಾಬಾದ್ ಲೈನ್ ಬರುತ್ತೆ ರೀ. ಇತ್ತಾಗ ಔಟ್ರದಾಗ, ಶ್ರೀಶೈಲಂ ಔಟ್ರದಾಗ. ಬರ್ರಿ ಈಗ ಎಂಟ್ರೆನ್ಸ್ ನೋಡೋಣ, ಆಮೇಲೆ ಹೇಳ್ತದೆ. ಮೊದಲೆಲ್ಲ ಹಿಂಗೆ ಎಂಟ್ರಿ ತೊಗೊಂಡು ಹಿಂಗೆ ಹೋಗ್ತಾವ, ಈಗ ಹೊಸ್ದಾಗಿ ಇದು ಎಂಟ್ರಿ ಮಾಡ್ರೆ ಡೈರೆಕ್ಟ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಡುತ್ತೆ ಇದು. ಹೊರಗಿಂದ ಹೊರಗೆ ಮಾಡಿಬಿಟ್ರಿ ಇದು ಬೈಪಾಸ್ ಟೈಪ್. ಶ್ರೀಶೈಲಂ ಎಂಟ್ರ್ ಆಗ್ಬಿಟ್ಟು ನಾವೀಗ. ಗುಡಿ ಕಡೆಯಿಂದ ಏನೇನು ಇವು ಇರ್ತಾವಲ್ರಿ ಅವೆಲ್ಲ ನೋಡ್ರಿ. ಅಲ್ಲಿ ರುದ್ರಾಶ್ರಮ ಐತಿ, ಇಲ್ಲಿ ಹೋಟೆಲ್ ಗಿಟೆಲ್ ಎಲ್ಲ ಮಾಡ್ಯಾರ, ಮತ್ತೊಂದಿಷ್ಟು ಬ್ಲಾಕ್ ಮಾಡ್ಯಾರ. ಇಲ್ಲಿ ಟಿ ಟಿ ಗಿಟಿ ಎಲ್ಲ ಸಿಗ್ತಾವೆ ನಿಮ್ಗೆ. ಬಸ್ ಸ್ಟ್ಯಾಂಡಿಗೆ ಎಂಟ್ರ್ ಆಗೇ ಬಿಟ್ಟು ನಾವು. ಇದೇ ಬಸ್ ಸ್ಟ್ಯಾಂಡ್. ಇಲ್ಲಿ ನೋಡ್ರಿ, ಇದೆ ಸೂಪರ್ ಲಕ್ಸರಿ ಬಸ್, ಇದು ultra deluxe, super luxury, super luxury, super luxury, super luxury ಮೇಳ ಐತಿ ನೋಡ್ರಿ ಇಲ್ಲಿ. ಹಾ ಓ ಕಲ್ಯಾಣ ಕರ್ನಾಟಕ ಸಾರಿಗೆ ಐತಿ, ವಿಜಯಪುರ ಶ್ರೀಶೈಲ ಬಂದು ತಲುಪಿದ್ವಿ.
ಎಂಟು ಗಂಟೆಗೆ ಬಿಟ್ಟಿದ್ದೀವಿ ರೀ, ಹನ್ನೊಂದು ಒಂಬತ್ತು ಆಗೈತಿ. ಬರೋ ಟೈಮಿಂಗ್ ಹತ್ತು ನಲ್ವತ್ತೈದು ಕೊಟ್ಟಿದ್ರು ಅವ್ರು. ಅಪ್ ಕೊಟ್ಟಿರೋದ್ರಿಂದ ಅಲ್ಲಿ ಹಿಂದೆ ಮುಂದೆ ಆಗುತ್ತೆ ಸ್ವಲ್ಪ ಟೈಮಿಂಗ. ಬಂದು ತಲುಪೇವಿ. ಬಸ್ ಸ್ಟ್ಯಾಂಡ್ ಇಲ್ಲಿ ಐತಿ. ಬಸ್ ಸ್ಟ್ಯಾಂಡಿಂದ ಸ್ಟ್ರೇಟ್ ಹೋಗಿ ರೈಟ್ ಹೊಳ್ಳಿರಿ ನಿಮ್ಗೆ ಗುಡಿದ ವರಂಡ ಸಿಕ್ಬಿಡತ್ತೆ ರೀ. ಸ್ಟ್ರೇಟ್ ತೆಳಗೆ ಇಳ್ಕೊಂಡು ಹೋಗ್ಬೇಕು. ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ಮುಂದೆ ವಿಡಿಯೋ ಒಳಗೆ ನಿಮ್ಗೆ ರೂಮ ಮತ್ತು ನಿಮ್ಗೆ ದರ್ಶನಕ್ಕೆ ಏನೇನು ಮಾಡ್ಬೇಕು ಮತ್ತು ಅಭಿಷೇಕ ಯಾವ ಗುಡಿ ಅದಾವ ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ತೊಗೊಂಬರ್ತೀನಿ. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋ ಸಿಗೋಣಂತ್ರಿ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.